ಕಬ್ಬು ಬೆಳೆಗಾರರ ಹೋರಾಟ ಮತ್ತೆ ಮುಂದುವರೆದಿದೆ. 2 ವಾರ ಆಗ್ತಾ ಬರ್ತಾ ಇದೆ. ಕರ್ನಾಟಕದಲ್ಲಿ ಮಾತ್ರ ಕಬ್ಬು ಬೆಳೆಗಾರರ ಹೋರಾಟ ತಣ್ಣಗಾಗ್ತಾ ಇಲ್ಲ. ಈಗಾಗಲೇ ರಾಜ್ಯ ಸರ್ಕಾರ 3300 ರೂಪಾಯಿ ಬೆಲೆಯನ್ನ ಘೋಷಣೆ ಮಾಡಿದೆ. ಅದರ ನಂತರವೂ ಹೋರಾಟ ಮುಂದುವರೆದಿದೆ. ಬೆಳಗಾವಿ, ವಿಜಯಪುರ ರೈತರು ತಂಡ ಹೊಡೆದಿದ್ದಾರೆ. ಆದ್ರೆ ಬಾಗಲಕೋಟೆಯ ರೈತರು ಮಾತ್ರ ಕಿಡಿಕಾರ್ತಾ ಇದ್ದಾರೆ. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಕೊಡ್ಲೇಬೇಕು ಅಂತ ಕಬ್ಬು ಬೆಳೆಗಾರರು ಪಟ್ಟು ಹಿಡಿದಿದ್ದಾರೆ. ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ. ಮುಧೋಳ ನಗರದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಕಬ್ಬು ಬೆಳೆಗಾರರು. ಸರ್ಕಾರ ನಿಗದಿ ಮಾಡಿರುವ 3300 ರೂಪಾಯಿ ದರ ನಾವು ಒಪ್ಪೋದೇ ಇಲ್ಲ.
ನಮಗೆ ನಾನು ದಯವಿಟ್ಟು ವಿನಂತಿಯನ್ನು ಮಾಡ್ಕೊಳ್ತೇನೆ. ಪ್ರತಿ ದಿವಸ ನಾವೇನ್ ಬರ್ತೀವಿ, ಇಲ್ಲಿ ಕೂತವ್ರು ಎಲ್ಲರೂ ಒಂದೊಂದು ಸಂಕಲ್ಪ ಮಾಡ್ರಿ.
ನಾವೇನ್ 3500 ರೂಪಾಯಿ ಬೆಲೆ ಕೇಳ್ತಾ ಇದೀವಿ, ಅದನ್ನ ಸರ್ಕಾರ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿದು ಮುಧೋಳದಲ್ಲಿ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ ಕಬ್ಬು ಬೆಳೆಗಾರರು.
ದಯವಿಟ್ಟು ಇಲ್ಲಿ ಬರುವಾಗ ಹತ್ತತ್ತು ಜನ ಕರ್ಕೊಂಬರ್ರಿ. ಬರುವಂತ ಎಲ್ಲಾ ರೈತರು ಹತ್ತತ್ತು ಜನ ಕರ್ಕೊಂಡು ಬನ್ರಿ. ನಾನು ದಯವಿಟ್ಟು ವಿನಂತಿಯನ್ನು ಮಾಡ್ಕೊಳ್ತೇನೆ. ಪ್ರತಿ ದಿವಸ ನಾವೇನ್ ಬರ್ತೀವಿ, ಇಲ್ಲಿ ಕೂತವ್ರು ಎಲ್ಲರೂ ಒಂದೊಂದು ಸಂಕಲ್ಪ ಮಾಡ್ರಿ.
ಎಲ್ಲಿಯವರೆಗೂ ಸರ್ಕಾರ ನಮ್ಮ ಬೇಡಿಕೆಯನ್ನ ಈಡೇರಿಸೋದಿಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟ ಹೀಗೆ ಮುಂದುವರಿಯತ್ತೆ ಅಂತ ಪಟ್ಟು ಹಿಡಿದಿದ್ದಾರೆ. ಬಾಗಲಕೋಟೆ ರೈತರ ಜೊತೆ ಈಗ ಸಚಿವ ತಿಮ್ಮಾಪುರ ಸಭೆ ಮಾಡಿದ್ರು, ಸಂಧಾನ ಸಭೆ ನಡೆಸಿದ್ರು. ಆದ್ರೆ ಯಾವುದೇ ಪ್ರಯೋಜನ ಆಗ್ಲಿಲ್ಲ. ಸಂಧಾನ ಸಭೆ ವಿಫಲ ಆದ ಬೆನ್ನಲ್ಲೇ ಮುಧೋಳದಲ್ಲಿ ಬೃಹತ್ ಪ್ರತಿಭಟನೆಗೆ ರೈತರು ಕರೆ ಕೊಟ್ಟಿದ್ದಾರೆ. ಹಳ್ಳಿ ಹಳ್ಳಿಯಲ್ಲಿ ಡಂಗೂರ ಸಾರಿ ಪ್ರತಿಭಟನೆಗೆ ಬನ್ನಿ ಅಂತ ಬೆಳೆಗಾರರಿಗೆ ಮನವಿ ಮಾಡಿದ್ದಾರೆ. ಬೆಳಿಗ್ಗೆ 10 ಗಂಟೆಗೆ ಮುಧೋಳದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ತಹಶೀಲ್ದಾರ್ ಕಚೇರಿಯವರೆಗೂ ಕಬ್ಬು ಬೆಳೆಗಾರರಿಂದ ಬೃಹತ್ ಮೆರವಣಿಗೆ ಇದೆ. ಮುಧೋಳ ತಾಲೂಕಿನ ಎಲ್ಲ ಸರ್ಕಾರಿ ಕಚೇರಿ ಬಂದ್ ಮಾಡೋದಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ವರ್ತಕರು ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟನ್ನ ಮುಚ್ಚಬೇಕು ಅಂತ ಆಗ್ರಹಿಸಿದ್ದಾರೆ.
ಸರ್ಕಾರದಿಂದ ನಾವು 50 ರೂಪಾಯಿ ಎಕ್ಸ್ಟ್ರಾ ದುಡ್ಡು ಕೊಡ್ತಾ ಇದ್ದೀವಿ. ಮೊದಲು ನಾವು 350 ರೂಪಾಯಿ ಟನ್ನಿಗೆ ನಾವು ಕೊಟ್ಟಿದ್ದೀವಿ. ಇದನ್ನು ಯಾವತ್ತೂ ಯಾವ ಸರ್ಕಾರಗಳು ಕೊಟ್ಟಿಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾತ್ರ ಕೊಟ್ಟಿದ್ದೀವಿ. ಇದು
ಬೊಮ್ಮಾಯಿ ಹೇಳಿದ್ರು 50 ರೂಪಾಯಿ ಕೊಡಿಲ್ರಿ ಬೊಮ್ಮಾಯಿ ಹೇಳಿದ.
ಬೊಮ್ಮಾಯಿ ಸಾಹೇಬ್ರು ಹೇಳಿದ್ರು 50 ರೂಪಾಯಿ, ಅವ್ರು ಕೊಡ್ಲೇ ಇಲ್ಲ.
ಇಲ್ಲ.
3 ದಿವಸ ವಿಧಾನಸೌಧದಾಗ ಉಪವಾಸ ಕೂತ್ರು ಬಂದು ಮಾತಾಡ್ಸ್ಲಿಲ್ಲ. ಈಗಲೂ ನಾವು ಅದೀವಿ. ನಾವು ರೈತರ ಗಮನವನ್ನಿಟ್ಟುಕೊಂಡು ಸರ್ಕಾರದಿಂದ 50 ರೂಪಾಯಿ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ರೈತರ ಹಿತ ಕಾಪಾಡ್ಲಿಕ್ಕೆ ನಾವು ತಯಾರಿದ್ದೀವಿ.
ಇದು Asianet news network ಪ್ರಸ್ತುತಿ.